ನಮಸ್ಕಾರ ಹೈ ಎವ್ರಿ ವನ್ ಟುಡೇ ವಿ ಆರ್ ಗೋಯಿಂಗ್ ಟು ಲರ್ನ್ ಅರ್ಧ ವ್ಯಂಜನಗಳು ನಾವು ಇವತ್ತು ಅರ್ಧ ವ್ಯಂಜನಗಳನ್ನು ಕಲಿತಾ ಇದ್ದೀವಿ ಅರ್ಧ ವ್ಯಂಜನಗಳು ಅರ್ಧ ಅರ್ಧ ವ್ಯಂಜನಗಳು ವ್ಯಂಜನಗಳು ಆಸ್ ವಿ ನೋ ವ್ಯಂಜನಗಳು ಮೀನ್ಸ್ ಕಾನ್ಸೊನೆಂಟ್ಸ್ so here also only for consonants will have ardha vyanjanagalu ardha ardha means half the letter what we write this is called k. when we write in this way this is ardha venjana. we are cutting and writing this is called ardha vyanjanagalu let me write all the ardha vyanjanagalu kh kh See how I am cutting. Girl, girl, nhẹ thở thở đỡ thở nợ thở thở đỡ thở nợ phở, f bơ, ph m y r l v Ş, ಲ ಸೊ ದಿಸ್ ಆರ್ ಕಾಲ್ಡ್ ಅರ್ಧ ವ್ಯಂಜನಗಳು ಸೊ ವೈಲ್ ಟೆಲ್ಲಿಂಗ್ ಲೈಕ್ ರಮೇಶ್ ಉಮೇಶ್ ಗಗನ್ ವೆನ್ ವಿ ಕಟ್ ಆ್ಯಂಡ್ ಟೆಲ್ ಲಾಸ್ಟ್ ಲೆಟರ್ ನೋ ದೆನ್ ವಿ ಯೂಸ್ ದೀಸ್ ಕೈಂಡ್ ಆಫ್ ಲೆಟರ್ಸ್ ಇನ್ ಕನ್ನಡ ವಿ ಡೋಂಟ್ ಹ್ಯಾವ್ ದೀಸ್ ಅರ್ಧ ವ್ಯಂಜನಗಳು ಇನ್ ಇಂಗ್ಲಿಷ್ ಆ್ಯಂಡ್ ಹೌ ವಿ ಡೋಂಟ್ ಹ್ಯಾವ್ ಅತ್ತಕ್ಷರಗಳನ್ನು ಇನ್ ದ ಸೇಮ್ ವೇ ಈವನ್ ಅರ್ಧವ್ಯಂಜನಗಳು ಆಲ್ಸೋ ನಾಟ್ ದೇರ್ ಇನ್ ಇಂಗ್ಲೀಷ್ ಓನ್ಲಿ ಇನ್ ಇಂಡಿಯನ್ ಲಾಂಗ್ವೇಜಸ್ ವಿ ಕ್ಯಾನ್ ಸಿ ದೀಸ್ ದಟ್ಸ್ ವಾಟ್ ವೈ ಇಲ್ ಸ್ಪೆಲ್ಲಿಂಗ್ ಎಟ್ ದಿ ಎಂಡ್ ಲೈಕ್ ರ ಮ ಖ ಕಟ್ ಆ್ಯಂಡ್ ಟೆಲ್ ನ ದೆನ್ ವಿ ಯೂಸ್ ದೀಸ್ ಲೆಟರ್ಸ್ ವಿ ಲರ್ನ್ ವರ್ಣಮಾಲೆ ಟೈಪ್ಸ್ ಆಫ್ ಓಣಮಾಲೆ ಒತ್ತಕ್ಷರಗಳು ಅರ್ಧ ವ್ಯಂಜನಗಳು ಬಟ್ ವಿ ಡಿಂಟ್ ಲರ್ನ್ ವ್ಯಂಜನಗಳು ಟೈಪ್ಸ್ ಆಫ್ ವ್ಯಂಜನಗಳು ವಿ ಆರ್ ಹ್ಯಾವಿಂಗ್ ಟೂ ಟೈಪ್ಸ್ ಇನ್ ವ್ಯಂಜನಗಳು ವರ್ಗೀಯ ವ್ಯಂಜನಗಳು ಆ್ಯಂಡ್ ಅವರ್ಗೀಯ ವ್ಯಂಜನಗಳು ವಿಲ್ ಗೋ ಥ್ರೂ ದಟ್ ಇನ್ ದ ನೆಕ್ಸ್ಟ್ ಕ್ಲಾಸ್ ಬೈ ಫಾರ್ ಟುಡೇ ಪ್ಲೀಸ್ ಕೀಪ್ ಪ್ರಾಕ್ಟೀಸಿಂಗ್ ಟು ಲರ್ನ್ ಫಾಸ್ಟ್